ಹಾಯ್ ಹಲೋ ಎಲ್ರಿಗೂ ಸ್ವಾಗತ ಸುಸ್ವಾಗತ. ಆಸೆ ಧಾರಾವಾಹಿ ಮುಂದಿನ ಸಂಚಿಕೆ ಏನಾಗಿದೆ ನೋಡೋಣ ಬನ್ನಿ. ಎಲ್ಲರ ಆಶೀರ್ವಾದ ಭಾಳಷ್ಟು ಮುಖ್ಯ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ. ಸೂರ್ಯ ಭಾಳ ಬೇಸರದಿಂದ ಮನೆಯಿಂದ ಹೊರ ಹೋಗ್ತಾನೆ. ಹೋಗ್ಬೇಕಾದ್ರೆ ಅಜ್ಜಿ ರಂಗನಾಥ್ ಎಲ್ಲ ತಡೀತಾರೆ. ಯಾಕಪ್ಪ ಎಲ್ಲಿಗೆ ಹೋಗ್ತಾ ಇದೀಯಾ? ಅಲ್ವೋ ಇವತ್ತು ಅಜ್ಜಿ ಬರ್ತಡೆ, ಇವಾಗ ಹೋಗ್ತಾರೇನೋ, ಸರಿನೇನೋ? ಅಜ್ಜಿನೂ ಕೂಡ ಅಂತಾರೆ, ಏನೋ ಮೊಮ್ಮಗನೇ ನನ್ನನ್ನು ಬಿಟ್ಟು ಹೋಗ್ತೀಯಲ್ಲೋ? ಹಾಗಂದಾಗ ತಮಾಷೆಗಂದನಪ್ಪ, ನಿನ್ನ ಕೆಲಸ ಮುಖ್ಯ, ಹೋಗ್ಬಾರೋ. ರಂಗನಾಥ್ ಅಂತಾರೆ, ಅಲ್ವೋ ನೀನು ಮೀನ ಹೋಗಿ ತಂದಿರೋದು ಗಿಫ್ಟು ವೇಸ್ಟ್ ಆಗಲ್ವೇನೋ, ಬಂದ್ಬಿಡು ಬೇಗ. ಆಯ್ತಪ್ಪ ಅಂತೇಳಿ ಹೋಗ್ತಾನೆ. ಆ ಹೋಗ್ಬಿಟ್ಟು ಯೋಚನೆ ಮಾಡ್ತಾ ನಿಂತಿರ್ತಾನೆ, ಏನು ಮಾಡೋದು ಏನು ಮಾಡೋದು ಅವನಿಗೆ ಗೊತ್ತೇ ಆಗೋದಿಲ್ಲ. ಅಷ್ಟರಲ್ಲಿ ಚೇತನ್ ಬರ್ತಾನೆ. ಚೇತನ್ ಬಂದಾಗ ನಡೆದಿರೋ ಘಟನೆ ಎಲ್ಲ ಹೇಳ್ತಾನೆ. ಮನೋಜ ಅವರಮ್ಮ ಸೇರಿಕೊಂಡು ಒಡವೆ ಎಲ್ಲ ತೊಗೊಂಡೋಗಿ ಗಿರ್ವಿ ಇಟ್ಟು ಅದನ್ನು ಮಾರಾಟ ಮಾಡಿ ನಕಲಿ ಒಡವೆ ತಂದಿಟ್ಟಿದ್ದು ಎಲ್ಲದನ್ನು ಹೇಳ್ತಾನೆ. ಬಿಡೋದಿಲ್ಲ ಕಣೋ ಮಾತ್ರ, ಸರಿ ಮಾಡಾಕ್ತೀನಿ, ಇದೊಂದು ಸಮಯ ಕಳೀಲಿ ಅಂತ ಕಾಯ್ತಾ ಇದ್ದೀನಿ, ತಡೆಯೋಕ್ಕಾಗ್ತಾ ಇಲ್ಲ ನನಗೆ. ಬೇಡವ ಸೂರ್ಯ, ಅನಾಹುತ ಆಗುತ್ತೆ, ಸಮಾಧಾನ ತಂದ್ಕೊ ಅಂತೇಳಿ ಚೇತನ್ ಎಷ್ಟು ಸಮಾಧಾನ ಹೇಳ್ತಾನೆ. ಅವ್ನು ಸಮಾಧಾನ ಹೇಳಿದಾಗ ಅವನಿಗೆ ಅಜ್ಜಿ ಬಂದಂಥ ಸಂದರ್ಭ ಎಲ್ಲ ನೆನಪಾಗುತ್ತೆ. ಅವನೇ ಕಾರಲ್ಲಿ ಕರ್ಕೊಬರ್ತಾನೆ. ಕಾರಲ್ಲಿ ಕರ್ಕೊಬರ್ಬೇಕಾದ್ರೆ ಯಾರೋ ಒಬ್ಳು ಮೈ ತುಂಬ ಒಡವೆ ಹಾಕಿರ್ತಾಳೆ. ಲಕ್ಕಿ, ಇದೇನಿದು ನಕಲಿ ಒಡವೆನಾ, ಈ ಪಟ್ಟಿ ಏರ್ಕೊಂಡವಳಲ್ಲ, ನೋಡ್ಬೇಕಲ್ಲ ಇದ. ಅಯ್ಯೋ ಅಲ್ವೋ, ನಿನಗೆ ಯಾಕೋ ಅದು ಟೆಸ್ಟ್ ಮಾಡಿದರೆ ಗೊತ್ತಾಯ್ತದೆ, ಬಾ ನಿನಗೆ ಯಾಕೆ. ಅದು ಸರಿ ಲಕ್ಕಿ. ಮನೆಗೆ ಕರ್ಕೊಂಬರ್ತಾನೆ. ಮನೆಗೆ ಕರ್ಕೊಂಬರ್ತಿದ್ದಾಗೇ ರಂಗನಾಥ್ ಕಾಲಿಗೆ ನಮಸ್ಕಾರ ಮಾಡಿ, ಅಮ್ಮ ನಿನಗೆ ಹುಟ್ಟುಹಬ್ಬದ ಶುಭಾಶಯಗಳಮ್ಮ, 100 ಕಾಲ ನೀನು ಚೆನ್ನಾಗಿರಬೇಕು, ನೀನು ಚೆನ್ನಾಗಿದ್ರೇ ನಾವು ಚೆನ್ನಾಗಿರೋದು ಅಂತ ಹೇಳಿ ಹೇಳ್ತಾರೆ. ಸೂರ್ಯನೂ ಕೂಡ ಹೌದು ಲಕ್ಕಿ, ಬರೀ 100 ಕಾಲ ಯಾವಕ್ಕಪ್ಪ, 600 ಕಾಲ ಹಿಂಗೆಲ್ಲ ಬದುಕಬೇಕು ನಮ್ಮ ಲಕ್ಕಿ, ಅವರಿದ್ರೇ ನಮಗೆ ಖುಷಿ. ಅಯ್ಯೋ ಪೆದ್ಮುಂಡೆ ಮಗನೇ, ಅಲ್ವೋ ಅಷ್ಟು ಕಾಲ ಬದುಕಕ್ಕೆ ಸಾಧ್ಯನೇನೋ ಅಂತ ಹೇಳಿ ಅಂತಾರೆ. ಅಜ್ಜಿ ಅಜ್ಜಿ ಲಕ್ಕಿ ಲಕ್ಕಿ ಇಲ್ಲೇ ನಿಂತ್ಕೊ, ನೀನು ಒಳಗೆ ಬರಬೇಡ. ಯಾಕೋ ಏನಾಯ್ತು ಸೂರ್ಯ ಅಂತ ರಂಗನಾಥ್ ಕೇಳ್ತಾರಪ್ಪ. ಮೀನಾ ಆರತಿ ತಗೊಬರ್ತೀನಿ ಅಂತ ಹೇಳಿದಾಳೆ, ಹಾಗಾಗಿ ಆರತಿ ಎತ್ಕೊಂಡು ಬರ್ತಾ ಇರ್ತಾಳೆ. ಅಷ್ಟರಲ್ಲಿ ಶಾಂತಿ ಅಡ್ಡ ಬಂದ್ಬಿಟ್ಟು, ಎಲ್ಲಿಗೆ ಇದು ಆರತಿ? ಲಕ್ಕಿ ಅಜ್ಜಿ ಬರ್ತಾ ಇದ್ದಾರೆ ಅದಕ್ಕೆ ಅತ್ತೆ, ನೀನೇನು ಆರತಿ ಎತ್ಬೇಡ, ನಿಂತ್ಕೊ ಇಲ್ಲೇ. ಶ್ರುತಿ ರೋಹಿಣಿ ಬನ್ರಮ್ಮ ಇಲ್ಲಿ ಅಂತ ಕರೆದ್ಬಿಟ್ಟು ಆರತಿ ಅವ್ರ ಕೈಲಿ ಕೊಡ್ತಾರೆ. ಹೋಗ್ರಮ್ಮ ಅಜ್ಜಿ ಬಂದಿದ್ದಾರೆ. ಶ್ರುತಿ ಕೇಳ್ತಾಳೆ, ಎಲ್ಲಿ ಅತ್ತೆ? ಬಂದಮೇಲೆ ಎತ್ತುತ್ತೀವಿ ಬಿಡಿ, ಬರುವುದೆಲ್ಲ ಅಲ್ಲೇ ಇದ್ದಾರೆ, ನೀನು ಅಲ್ಲಿಗೆ ಹೋಗ್ಬೇಕು, ಹೋಗಿ ಎತ್ತೋಗು ಅಂತ ಹೇಳಿ ಹೇಳ್ತಾಳೆ ಶಾಂತಿ. ಹಾಗೆ ನಿಂತಿರ್ತಾರೆ. ಸರಿ ಲಕ್ಕಿ ಮುಂದಕ್ಕೆ ಬರ್ತಾರೆ. ಮುಂದಕ್ಕೆ ಬರ್ತಿದ್ದಂಗೆ ಆರತಿ ಎತ್ತಕ್ಕೆ ಹೋಗ್ತಾರೆ. ಎತ್ತಕ್ಕೆ ಹೋಗ್ತಿದ್ದಂಗೆ ಸಕ್ಕರೆನೂ ಮೊದಲು ಹುಟ್ಟುಹಬ್ಬದ ಶುಭಾಶಯಗಳು ಅತ್ತೆ ಅಂತಾಳೆ. ಎಲ್ಲರೂ ಹ್ಯಾಪಿ ಬರ್ತ್ಡೇ ಅಂತಾರೆ. ಎಲ್ಲ ಮಕ್ಕಳಿಗೂ ಕೂಡ ಒಳ್ಳೇದಾಗ್ಲಮ್ಮ ಒಳ್ಳೇದಾಗಲಿ ಅಂತೇಳಿ ಅಜ್ಜಿ ಅಂತಾರೆ. ಅಂದ್ಬಿಟ್ಟು ಆರತಿ ಎತ್ಬೇಕಾರೆ, ಲೈ ಸಕ್ಕರೆ ನಂತ ತೋರಿಸ್ಬೇಡ ಆಟನ, ಸಕ್ಕರೆ ಬಯಲಾಟನ, ಎಲ್ಲೇ ಮೀನಾ ಏನೋ ಮಾಡಿದ್ಯಾ, ಏನೋ ಅಂದಿದೀಯಾ? ಅಯ್ಯೋ ನಾನೇನು ಅನ್ಲಿ, ಅವಳೇ ಬರಲ್ಲ ಅಂತ ನಿಂತವಳಲ್ಲಿ. ನೋಡ್ದೇನೋ ರಂಗ, ನೋಡಿ ಹೆಂಗೆ ಆಟ ಆಡಕತ್ತವಳು ನಿನ್ನ ಹೆಂಡ್ರು. ಅದಕ್ಕೆ ಸೂರ್ಯ ಅಂತಾನೆ, ಸಕ್ಕರೆ ಅಲ್ಲಿ ಏನೋ ಮಾಡವಳೆ ಸಕ್ಕರೆ ಮೀನಿಗೆ, ಹಾಗಾಗಿ ಮೀನು ಅಲ್ಲಿ ನಿಂತಿರೋದು. ಆರತಿ ಎತ್ತೋ ಕಾರ್ಯಕ್ರಮ ಹೇಳಿದ್ಲು ಮೀನಾ, ಮೂರು ಜನನೂ ಎತ್ತೋರು ಲಕ್ಕಿ. ಇಲ್ಲೇನೋ ಎಡವಟ್ಟಾಗಿರೋದ್ರಿಂದ ಹಂಗಾಯ್ತೆ, ನಂಗೆ ಗೊತ್ತಿಲ್ವಾ ಮತ್ತೆ? ಮೀನು ಕರಿಯೋ ರಂಗ, ಬಾ ಮೀನಾ. ಮೀನಾ ಬರ್ತಾಳೆ, ಬಂದರೂ ಕೂಡ ಹಾಗೆ ನಿಂತಿರ್ತಾಳೆ. ಈ ಕರಿಯೇ ಕರಿಯೇ ಸಕ್ಕರೆ, ನೀನು ಕರೀದೆ ಬರ್ತಾಳ? ಇಲ್ಲ ಅಜ್ಜಿ ಪರವಾಗಿಲ್ಲ, ಅವರೇ ಎತ್ತಲಿ. ಯಾಕೆ ಸುಮ್ಮನಿರು ನೀನು, ಕರಿತೀಯೋ ಇಲ್ವೋ ನಿನ್ನ ಸೊಸೆನ? ಅಯ್ಯೋ ಮೀನಾದೇವಿ ಬಾ ಅಮ್ಮ ಎತ್ತು ಅಂತಾಳೆ. ಮೂರು ಜನನೂ ಕೂಡ ಆರತಿ ಎತ್ತುತ್ತಾರೆ. ಆರತಿ ಎತ್ತಾದ್ಮೇಲೆ, ಏನು ರಂಗ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿಸಿದ್ಯೋ ರಂಗನಾಥ್ ಹೇಳ್ತಾರೆ. ಅಯ್ಯೋ ಅಮ್ಮ ಇನ್ನೂ ಏನು ಕಂಡಿದೀಯಾ, ಎಲ್ಲ ಮಕ್ಕಳು ಒಂದೊಂದು ಥರ ಪ್ಲ್ಯಾನ್ ಮಾಡ್ಕೊಂಡವ್ರಮ್ಮ. ಸೂರ್ಯ ಮೀನಾ ನೆನ್ನೆನೇ ಹೋಗಿದ್ರು ಗಿಫ್ಟ್ ತರೋಕ್ಕೆ. ಅಯ್ಯೋ ರಂಗ ಭಾಳ ಖರ್ಚು ಮಾಡಿದಿರಿ ಕಣೋ ನನಗೋಸ್ಕರ, ಇರಲಿ ಬಾಮ್ಮ, ಯಾವಾಗಲೂ ಬರೋದಿಲ್ಲ, ವರ್ಷಕ್ಕೊಮ್ಮೆ ಅಲ್ವಮ್ಮ ಅಂತೇಳಿ ಕೂರಿಸ್ಕೊಳ್ತಾನೆ. ಕೂರಿಸ್ಕೊಂಡು ಮಾತಾಡ್ತಾ ಇರ್ತಾನೆ ಎಲ್ಲರ ಮಕ್ಳ ಬಗ್ಗೆನೂ. ಆಗ ಅಜ್ಜಿ ಹೇಳ್ತಾಳೆ, ನಾನು ಈ ಸಲ ಒಂದು ಪ್ಲ್ಯಾನ್ ಮಾಡಿದ್ದೀನಿ, ಅದೇನಂತಂದರೆ ನೀವೆಲ್ಲ ಒಂದೊಂದು ಗಿಫ್ಟ್ ಕೊಡ್ತೀರಲ್ವಾ, ಯಾರು ಕೊಡೋ ಗಿಫ್ಟು ನನಗೆ ಮೆಚ್ಚುಗೆ ಆಯ್ತದೋ ಅವ್ರಿಗೆ ಇನ್ನೊಂದು ನನ್ನಿಂದ ದೊಡ್ಡ ಗಿಫ್ಟ್ ಕೊಡ್ತೀನಿ. ಹಾಗಂತಿದ್ದಾಗೇ ಶಾಂತಿ ಏನು ಬಾಯಿ ಬಿಟ್ಕೋತಾಳೆ, ಏನೋ ಕೊಡ್ತಾಳೆ ಮತ್ತೆ ದೊಡ್ಡದಾಗಿ ಅಂತ. ಇಲ್ಲಿ ಶ್ರುತಿ ರೋಹಿಣಿಗೆಲ್ಲ ಹೇಳ್ಕೊಡ್ತಾಳೆ. ಶ್ರುತಿ ಇದ್ದವಳು ಏನು ಆಟ ಆಡಿಸ್ತೀರಾ ಅಂತ ಹೇಳಿ ಅವ್ರಿಗವರೇ ಅಂದ್ಕೊಳ್ತಾ ಇರ್ತಾರೆ, ಏನು ಆಟ ಆಡಿಸ್ಬೋದು ಅಂತೇಳಿ. ಒಬ್ಬೊಬ್ಬರು ಒಂದೊಂದು ಮಾತು ಹೇಳ್ತಾರೆ. ಮನೋಜ ಇದ್ದವನು ವನಭೋಜನ ಆಗ್ತೀಯಾ ಲಕ್ಕಿ ಅಂದಾಗ, ಲೇ ಪೆಂಗಿ ನನ್ನ ಮಗಳು ಯಾವ ತಿನ್ನೋದು ಬಿಟ್ರೆ ಇನ್ನೇನು ಇಲ್ವಲ್ಲ ಅಂತ ಸೂರ್ಯ ಅಂತಾನೆ. ಇಲ್ಲಿ ಶ್ರುತಿನೂ ಕೂಡ ಅವಳ ಸಲಹೆ ಅವಳು ಕೊಡ್ತಾಳೆ. ಎಲ್ಲ ಒಂದೊಂದು ರೀತಿ ಸಲಹೆ ಕೊಡ್ತಾರೆ. ಕೊಟ್ಟರೆ ಸೂರ್ಯ ಮಾತ್ರ ಪೆಂಟಾಸ್ಟಿಕ್ ಆಗಿರೋ ಸಲಹೆ ಕೊಡ್ತಾನೆ. ಅವನು, ಲಕ್ಕಿ ಹಿಂದೆಲ್ಲ ನಮ್ಮನ್ನು ಆಟ ಆಡಿಸ್ಬಿಟ್ಟು ನಮಗೆ ಪ್ರೈಸ್ ಕೊಡ್ತಿದ್ದಲ್ಲ ಅದಾ, ಅಯ್ಯೋ ಮೊಮ್ಮಗನೇ ನಿಜ ಕಣೋ, ನೀನು ಒಬ್ಬನೇ ನನ್ನನ್ನು ಚೆನ್ನಾಗಿ ಅರ್ಥ ಮಾಡ್ಕೊಂಡಿರೋದು ಅಂತ ಹೇಳ್ತಾಳೆ. ಅಲ್ವಾ ಮತ್ತೆ ಅಂತ ಖುಷಿ ಪಡ್ತಾರೆ ರಂಗನಾಥ್. ಮೀನಾ ಒಳಗಡೆ ಅಡುಗೆ ಮಾಡೋಕ್ಕಿಂತ ಸಿದ್ಧತೆ ಮಾಡ್ತಾ ಇರ್ತಾಳೆ. ಒಳಕ್ಕೆ ಹೋಗ್ತಾನೆ ಸೂರ್ಯ, ಭಾಳ ಬೇಸರ ನಿಂತಿರ್ತಾನೆ. ಯಾಕ್ರಿ ಯಾಕ್ರಿ ಬೇಜಾರು ಮಾಡ್ಕೊಂಡಿದ್ರಿ, ಏನಾಯ್ತು ರೀ? ಏನೋ ನಮ್ಮ ಎಲ್ಲ ಗಿಫ್ಟ್ ಕೊಡ್ತಾ ಇದ್ದಾರೆ, ನಾವು ಒಳ್ಳೆ ಗಿಫ್ಟ್ ಕೊಡೋಣ ಅಂತ ಹೋದರೆ ಹಿಂಗಾಯಿತು, ಆ ನಕಲಿ ಒಡವೆ ಮಾಡಿ ಮನೋಜ್ ಹಿಂಗೆ ಮಾಡೋಣ, ಈಗಲೂ ತದುಕ್ಬಿಡೋಣ ಅನ್ನೋ ಸಿಟ್ಟಾಗ್ತದೆ. ಸುಮ್ಮನಿರ್ರಿ, ಶಾಂತವಾಗಿರ್ರಿ, ಸುಮ್ಮನಿರಿ, ಬೇಜಾರು ಮಾಡ್ಕೋಬೇಡಿ ಅಂತೇಳಿ ಸಮಾಧಾನ ಮಾಡ್ತಾಳೆ. ಹೊರ್ಗೋಗಿ ಬರ್ತೀನಿ ಅಂತ ಹೇಳಿ ಬರ್ತಾನೆ. ಆ ಬರೋ ಸಂದರ್ಭದಲ್ಲೇ ಆಗ ಲಕ್ಕಿ ಮತ್ತು ರಂಗನಾಥ್ ಅವರು ಅವನ್ನ ಅಡ್ಡ ಹಾಕ್ಕೊಳ್ಳೋದು. ಆ ಸಂದರ್ಭದಲ್ಲೇ ಅವನಿಗೆ ಇದೆಲ್ಲ ನೆನಪಾಗುತ್ತೆ. ಜೊತೆಗೆ ರಂಗನಾಥ್ ಅವರಂತೂ ಅವರು ಹೋಗಿ ಇಬ್ಬರು ಕೂಡ ಒಳ್ಳೆ ಗಿಫ್ಟ್ ತಂದವ್ರೆ ಅಂತ ಹೇಳಿ ಭಾವಿಸಿರ್ತಾರೆ. ಇಲ್ಲಿ ಕಾರ್ ಬಾನೆಟ್ ಮೇಲೆ ಕೂತ್ಕೊಂಡು ಇದೆಲ್ಲ ಯೋಚನೆ ಮಾಡ್ತಾನೆ, ನಡೆದಿರೋ ಘಟನೆ ಎಲ್ಲ ಭಾಳ ನೊಂದ್ಕೊಳ್ತಾನೆ. ನನ್ನ ಕೈಲಿ ಒಂದು ಗಿಫ್ಟ್ ಕೊಡೋಕ್ಕಾಗ್ತಾ ಇಲ್ವಲ್ಲ ಲಕ್ಕಿಗೆ, ಮನೋಜ ಎಂಥ ಕೆಲಸ ಮಾಡ್ದ ಅಂತ ಹೇಳಿ. ಆಗಲೇ ಚೇತನ್ ಹತ್ರ ಮನೆಯಲ್ಲಿ ನಡೆದಂಥ ಈ ಎಲ್ಲ ಘಟನೆಗಳನ್ನು ಅವನ ಜೊತೆ ಮೆಲುಕಾಕಿ ತನ್ನ ನೋವನ್ನು ತೋಡ್ಕೊಳ್ತಾನೆ. ಅಂತೂ ಇಂತೂ ಮನೋಜನಿಗೆ ಸರಿಯಾಗಿ ಬರೆ ಹಾಕೋಕೆ ಹೊರಟಿದ್ದಾನೆ ಸೂರ್ಯ. ಇಂತಹ ಕುತೂಹಲಕಾರಿಯಾದಂತಹ ಮುಂದಿನ ಒಂದು ಸಂಚಿಕೆಯನ್ನು, ಎರಡನೇ ಭಾಗವನ್ನು ನೋಡಿ.
ಎಲ್ಲರ ಆಶೀರ್ವಾದ ಭಾಳಷ್ಟು ಮುಖ್ಯ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ. ಮತ್ತೊಮ್ಮೆ ಮಗದೊಮ್ಮೆ ಎಲ್ಲರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು.